ಪುರೋಹಿತರ ಹತ್ರ ಮಾತಾಡಿ ಡೇಟ್ನ ಫಿಕ್ಸ್ ಮಾಡ್ತೀವಿ, ಸರಿನಾ?
ಅಂಕಲ್, ನೀವು ದೇವರು, ತಂದೆ ತಾಯಿ ಇಲ್ದಿರೋ ಕೊರತೆನ ನೀಗಿಸ್ತಾ ಇದ್ದೀರಾ.
ಎಂತ ಮಾತು ಹೇಳ್ದಿಯಪ್ಪ, ನಿಮ್ ಸಂತೋಷನೇ ನಮ್ಮ ಮುಖ್ಯನಪ್ಪ.
Thanks uncle. ಆಗ ವರದರಾಜನ ಫೂಲ್ ಮಾಡಿ ದುಡ್ಡಿಸ್ಕೊಂಡು ಚಂದ್ರಕಲಾನ ಬಿಟ್ಟು ಹೇಗೆ ಹೊರಟೋದ್ನೋ, ಈಗ ಇವರನ್ನು ಹುಚ್ಚರನ್ನಾಗಿ ಮಾಡಿ ಹಾಗೆ ಸ್ವೀಟಿನೂ ಬಿಟ್ಬಿಟ್ಟು ಎಲ್ಲನೂ ಎತ್ಕೊಂಡು ಹೊರಟೋಗ್ಬಿಡ್ಬೇಕು.
ವಿಕ್ರಮ್, ಮದ್ವೆಗ್ ಒನ್ ವೀಕೆ ಇರೋದ್ರಿಂದ ನಾವ್ ಆದಷ್ಟು ಬೇಗ ಶಾಪಿಂಗ್ ಮಾಡ್ಬೇಕು.
ಯಾಕೆ ಆನ್ಲೈನ್ ಶಾಪಿಂಗ್ ಮಾಡ್ಬೋದಲ್ಲ?
ಅದ್ಯಾಕಪ್ಪ ಅಷ್ಟು ಲಕ್ಷ ಖರ್ಚು ಮಾಡಿ ಆನ್ಲೈನ್ ಶಾಪಿಂಗ್ ಯಾಕೆ? ಅಂಗಡಿಗೆ ಹೋಗಿ ತಗೊಂಡ್ರೇನೆ ಚೆನ್ನಾಗಿರುತ್ತೆ.
ಈ ಒಂದು ವಾರ ಚಂದ್ರ ಕಣ್ಣಿಗೆ ಬೀಳ್ದಿರೋ ಥರ ಹುಷಾರಾಗಿರ್ಬೇಕು. ನಾನು ಪ್ಲ್ಯಾನ್ ಮಾಡ್ತೀನಿ ಆಂಟಿ, ನಾನು ಪ್ಲ್ಯಾನ್ ಮಾಡ್ತೀನಿ.
Thank you baby.
Shruti, ಅಮ್ಮ ಶ್ರುತಿ.
ಹಾ ಅತ್ತೆ, ಏನತ್ತೆ ಕರೆದಿದ್ದು?
ಈ ಸೀರೆ ಉಟ್ಕೊಂಡು ಬೇಗ ರೆಡಿಯಾಗಮ್ಮ.
ಏನಕ್ಕತ್ತೆ?
ಏನಮ್ಮ, ಏನಿದೆಲ್ಲ?
ವಿರಾಟ್, ನೀನಿನ್ನೂ ಒನ್ ಅವರ್ ಮನೇಲೇ ಇರ್ಬೇಕು.
ಓಕೆ ಅಮ್ಮ. ಅಷ್ಟಕ್ಕೂ ಏನ್ ವಿಷಯ?
ಏನತ್ಗೆ ಈ ಗಡಿಬಿಡಿಯಲ್ಲ? ಶ್ರುತಿ ಏನಕ್ಕೆ ರೆಡಿ ಆಗ್ಬೇಕು?
ಶ್ರುತಿನ್ ನೋಡಕ್ಕೆ ಹುಡುಗನ್ ಕಡೆಯವ್ರು ಬರ್ತಿದ್ದಾರೆ.
Wow, congratulation Shruti.
ಹೆಣ್ಣೋಡೋ ಶಾಸ್ತ್ರನಾ?
ಹೌದು, ಅದಕ್ಕೆ ಈಗ ಶ್ರುತಿ ಬೇಗ ರೆಡಿ ಆಗ್ಬೇಕು.
ಒಟ್ನಲ್ಲಿ ಶ್ರುತಿಗೆ ಮದ್ವೆ ಆಗೋ ಟೈಮ್ ಬಂತು ಅನ್ಸತ್ತೆ.
ಏನತ್ಗೆ ಇದೆಲ್ಲ?
ಕಾಮಾಕ್ಷಿ, ನೀನೇ ಅಲ್ವಾ ಹೇಳಿದ್ದು ಶ್ರುತಿಗೆ ಮದ್ವೆ ಮಾಡ್ಬೇಕು, ಎಷ್ಟು ದಿನ ಅಂತ ಹೀಗಿರ್ತಾಳೆ, ಏನೋ ಒಂದು ತೀರ್ಮಾನ ತಗೊಳ್ಳಿ ಅಂತ. ನನಗ್ ಗೊತ್ತಿರೋ ಒಂದು ಒಳ್ಳೆ ಸಂಬಂಧ ನೋಡಿದೀನಿ. ಇನ್ನೊಂದ್ ಸ್ವಲ್ಪ ಹೊತ್ತಲ್ಲಿ ಶ್ರುತಿನ್ ನೋಡೋದಿಕ್ಕೆ ಅವ್ರು ಬರ್ತಾ ಇದ್ದಾರೆ.
ಏನಿದು ಜಗದೀಶ್ವರಿ, ನನ್ನ ಸೊಸೆ ಮದುವೆ ವಿಷಯನ ಕೊನೆ ಪಕ್ಷ ನನಗಾದ್ರೂ ಹೇಳ್ಬೇಕಲ್ವಾ?
ಸರ್ಪ್ರೈಸ್ ಕೊಡೋಣ ಅಂತ.
ಇದು ಸರ್ಪ್ರೈಸ್ ಅಲ್ಲ, ಶಾಕಿಂಗ್ ಆಗಿದೆ.
ನಿನ್ನ ಮದ್ವೆ ವಿಷಯನೇ ತಾನೇ, ಅದಕ್ಕೇನಕ್ಕೆ ಶಾಕು?
ಬಾವಾ?
ಶ್ರುತಿ, don't worry, ನಿನ್ ಮದ್ವೆಲ್ ನಾವೆಲ್ಲ ಪಕ್ಕನೇ ಇದ್ದು ಎಲ್ಲ ಕೆಲ್ಸನೂ ಮಾಡ್ತಾ ಗ್ರ್ಯಾಂಡ್ ಆಗಿ ಮಾಡ್ಕೊಡ್ತೀವಿ.
ಇದೇನು ಪ್ಲಾನ್ ಹೆಂಗ್ ರಿವರ್ಸ್ ಆಗೋಯ್ತಲ್ಲ?
ಜಗದೀಶ್ವರಿ, ನಿನ್ನ ನಿರ್ಧಾರ ಸರಿಯಾಗೇ ಇದೆ. ನನ್ನ ಸೊಸೆನ ಅವ್ರ ಅತ್ತೆ ಮನೆಗೆ ಕಳಿಸಿದ್ರೆ ನನ್ನ ದೊಡ್ಡ ಜವಾಬ್ದಾರಿ ಮುಗ್ದಂಗಾಗತ್ತೆ ಗೊತ್ತಾ?
ಅಯ್ಯೋ, ಇನ್ನೂ ಏನ್ ನೋಡ್ತಾ ಇದ್ದೀರಾ? ಹೋಗಿ.